ರಾಜ್ಯದಲ್ಲಿ ರೈತರ ದ್ರೋಹ ಸರ್ಕಾರ ಆಡಳಿತದಲ್ಲಿದೆ. ರೈತರಿಗೆ ಮತ್ತೆ ಹಾಲು ಉತ್ಪಾದಕರಿಗೆ ಬರೆ ಹಾಕಿರ್ತಕ್ಕಂಥ ಸರ್ಕಾರ ಈ ಸಿದ್ದರಾಮಯ್ಯ ಸರ್ಕಾರ. ಹೇಗೆ ಅಂತಂದ್ರೆ, ಹಾಲು ಉತ್ಪಾದಕರಿಗೆ 2 ರೂಪಾಯಿ ಹಣವನ್ನ ಜಾಸ್ತಿ ಮಾಡಿದ್ದಾರೆ. ಒಂದು ಲೀಟರ್ಗೆ 2 ರೂಪಾಯಿ ಮಾಡಿದ್ದಾರೆ, ಅರ್ಧ ಲೀಟರ್ಗೂ 2 ರೂಪಾಯಿ ಮಾಡಿದ್ದಾರೆ. ಇದರಿಂದ ಗ್ರಾಹಕರಿಗೆ ವಿಪರೀತ ಹೊರೆಯಾಗ್ತಾ ಇದೆ. ಕೂಡಲೇ 2 ರೂಪಾಯಿ ಏನು ಹೆಚ್ಚಿಗೆ ಮಾಡಿದಿರಿ ವಾಪಸ್ ಪಡಿಬೇಕು, ಒಂದನೇದು. ಎರಡನೇದು, ರೈತರಿಗೆ ನೀಡ್ತಾ ಇದ್ದಂಥ 4,000 ರೂಪಾಯಿ ಕಿಸಾನ್ ಸನ್ಮಾನ್ ನಿಧಿಯನ್ನು ನೀವು ರದ್ದು ಮಾಡಿದಿರಿ. ಮತ್ತೆ 4,000 ರೂಪಾಯಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ರೈತರ ಅಕೌಂಟ್ಗೆ ಹಾಕಬೇಕು ಅನ್ನೋದು ಎರಡನೇದು. ಮೂರನೇದು, 957 ಕೋಟಿ ರೂಪಾಯಿ ಕಳೆದ 8 ತಿಂಗಳಿಂದ ಹಾಲು ಉತ್ಪಾದಕರಿಗೆ ಕೊಡ್ತಕ್ಕಂಥದ್ದು ಬಾಕಿ ಉಳಿಸ್ಕೊಂಡಿದೆ ಈ ರಾಜ್ಯ ಸರ್ಕಾರ. ಹಾಗಾಗಿ 957 ಕೋಟಿ ರೂಪಾಯಿಯನ್ನ ಕೂಡಲೇ ಬಿಡುಗಡೆ ಮಾಡಿ ರೈತರ ನೆರವಿಗೆ ಬರಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ನಾಲ್ಕನೇದು, ಟ್ರಾನ್ಸ್ಫಾರ್ಮರ್ಗಳು 40,000 ರೂಪಾಯಿಗೆ ಸಿಗ್ತಾ ಇತ್ತು, ಈಗ 2 ಲಕ್ಷ ರೂಪಾಯಿಗೆ ಹೆಚ್ಚಿಗೆ ಮಾಡಿದ್ದಾರೆ. ಅದನ್ನು 40,000 ರೂಪಾಯಿಗೆ ಸಿಗೋ ಥರ ಮಾಡಬೇಕು. ಐದನೇದು, ಬೀಜ ಗೊಬ್ಬರಗಳ ಬೆಲೆ ಗಗನಕ್ಕೆ ಏರಿಕೆ ಮಾಡಿದ್ದೀರಾ. ಮುಂಚೆ ಯಾವ ರೇಟಿಗೆ ಸಿಗ್ತಾ ಇತ್ತು ಬೀಜ ಗೊಬ್ಬರಗಳನ್ನು ಕೂಡ ಅದೇ ರೇಟಿಗೆ ಸಿಗೋ ಥರ ಮಾಡಬೇಕು. ಹೀಗೆ ರೈತರಿಗೆ ಬರೆ ಹಾಕ್ತಕ್ಕಂಥ ಏನು ಸರ್ಕಾರದ ನೀತಿ ನಿರ್ಧಾರಗಳಿದೆ ಅವುಗಳನ್ನು ಬದಲಾಯಿಸಬೇಕು. ರೈತರ ವಿದ್ಯಾರ್ಥಿಗಳು ಯಾರಿದ್ರು ಅವರಿಗೆ 6,000 ರೂಪಾಯಿಂದ ಹಿಡ್ಕೊಂಡು 18,000 ರೂಪಾಯಿವರೆಗೆ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. ಅದನ್ನು ಕೂಡ ಈ ಸರ್ಕಾರ ನಿಲ್ಲಿಸಿದೆ. ಕೂಡಲೇ ರೈತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡಬೇಕು. ಲಾಸ್ಟ್ನೇದು, ಕೊನೆದು, 4 ಲಕ್ಷ ಕಾರ್ಮಿಕ ಯಾರಿದ್ರು ಅವ್ರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇತ್ತು 4 ಲಕ್ಷ ವಿದ್ಯಾರ್ಥಿಗಳಿಗೆ, ಅದನ್ನ ನಿಲ್ಲಿಸಿದರೆ ಈ ಸರ್ಕಾರ ಕೂಡಲೇ ಕೊಡಬೇಕು. ಹೀಗೆ ರೈತ ವಿರೋಧಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ. ಹಾಲು ಉತ್ಪಾದಕರಿಗೆ ಬರೆ ಹಾಕಿದೆ, ಹಾಲು ಉಪಯೋಗಿಸ್ತಕ್ಕಂಥ ಗ್ರಾಹಕರಿಗೆ ಬರೆ ಹಾಕಿದೆ. ಡೀಸೆಲ್ ಪೆಟ್ರೋಲ್ ಅನ್ನ ಹೆಚ್ಚಿಗೆ ಮಾಡಿ ಇಡೀ ರಾಜ್ಯದ ಡೀಸೆಲ್ ಪೆಟ್ರೋಲ್ ಉಪಯೋಗ ಮಾಡುವಂಥವ್ರಿಗೂ ಬರೆ ಹಾಕಿದೆ. ಹಾಗಾಗಿ ಒಂದೇ ಒಂದನ್ನು ಡಿಮ್ಯಾಂಡ್ ಮಾಡ್ತೀವಿ, ಕೂಡಲೇ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಈ ಸರ್ಕಾರ ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಯುವಕರ ವಿರೋಧಿ ಸರ್ಕಾರ, ಶಿಕ್ಷಣ ವಿರೋಧಿ ಸರ್ಕಾರ ಏನಿದೆ, ಕೂಡಲೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಪಡಿಸ್ತೇವೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.